ನಮಸ್ತೆ ಆತ್ಮೀಯರೇ, ಜನಸೇವೆಯೇ ಜನಾರ್ದನ ಸೇವೆ ಎನ್ನುವ ಮಾತನ್ನು ನಾವೆಲ್ಲರೂ ಸಹ ಕೇಳಿದ್ದೇವೆ. ಸರಿಯಾದ ವ್ಯಕ್ತಿಗೆ ಸರಿಯಾದ ಸಮಯದಲ್ಲಿ ಅವನಿಗೆ ಅವಶ್ಯಕತೆ ಇರುವಂಥ ಅವಶ್ಯಕತೆಗಳನ್ನು ಪೂರೈಸುವಂಥ ಕೆಲಸವು ನಿಜವಾಗಿಯೂ ದೇವರ ಸೇವೆ ಮಾಡಿದಷ್ಟೇ ಎನ್ನುವ ಭಾವನೆಯು ಕೂಡ ನಮ್ಮಲ್ಲಿ ಇದೆ. ಸೇವೆಗಳಲ್ಲಿ ತನು ಸೇವೆ, ಮನಸೇವೆ, ಧನ ಸೇವೆ ಎಂದೆಲ್ಲ ವಿಧಗಳನ್ನು ನಾವು ಸಹ ಕೇಳಿದ್ದೇವೆ. ಭಾಗಶಃ ನಾವಿವತ್ತು ಧನ ಸೇವೆಯನ್ನು ಮಾಡ್ತೇವೆ. ನಮಗೆ ಬರುವಂಥ ಸಂಪಾದನೆಯಲ್ಲಿ ಒಂದು ಭಾಗವನ್ನು ಧನ ಸೇವೆಗಾಗಿ, ಮಾನವರ ಕಲ್ಯಾಣಕ್ಕಾಗಿ, ಅವರ ಅವಶ್ಯಕತೆಗಳನ್ನು ಪೂರೈಸುವ ಕೆಲಸದಲ್ಲಿ ಅವಶ್ಯವಾಗಿ ನಾವು ತೊಡಗಿಸಿಕೊಳ್ತೇವೆ. ಧನ ಸೇವೆಯನ್ನು ಮಾಡುವುದಕ್ಕೆ ಅವಶ್ಯವಾಗಿ ವಿಶಾಲವಾದ ಹೃದಯವು ಬೇಕು. ನಾವು ಬದುಕಬೇಕು, ಬೇರೆಯವರನ್ನು ಬದುಕಿಸಬೇಕು ಎನ್ನುವ ಮಹೋನ್ನತ ಭಾವನೆಯು ಕೂಡ ನಮ್ಮಲ್ಲಿ ಇರಬೇಕು. ಇನ್ನು ಎರಡನೆಯದು ತನು ಸೇವೆ. ನಾವು ಕೇಳಿದ್ದೀವಿ, ಇನ್ಫೋಸಿಸ್ ನಾರಾಯಣ ಮೂರ್ತಿಯವರ ಪತ್ನಿ ಸುಧಾಮೂರ್ತಿಯವರು ಅವರೇ ಸ್ವತಃವಾಗಿ ರಾಯರ ಮಠಕ್ಕೆ ಹೋಗ್ತಾರೆ, ಅಲ್ಲಿ ತರಕಾರಿಗಳನ್ನು ಸ್ವಚ್ಛಗೊಳಿಸ್ತಾರೆ, ಇಡೀ ದೇವಸ್ಥಾನದ ಅಂಗಣವನ್ನು ಸ್ವಚ್ಛವಾಗಿಡುವಂಥ ಕಾರ್ಯವನ್ನು ಸ್ವತಃವಾಗಿ ಅವರೇ ಮಾಡ್ತಾರೆ ಎನ್ನುವುದನ್ನು ನಾವು ಕೇಳಿದ್ದೀವಿ. ಅದನ್ನು ನಾವು ಕೆಲವೊಂದು ಸಾರಿ ಮಾಡ್ತೀವಿ ಕೂಡ. ತನು ಸೇವೆಯಿಂದ ನಮ್ಮ ಆರೋಗ್ಯವೂ ಸಹ ವೃದ್ಧಿಯಾಗುತ್ತೆ. ಇನ್ನು ಕೊನೆಯದಾಗಿ ಮನಸ್ಸ ಸೇವೆ. ಆತ್ಮೀಯರೇ, ಸಮಾಜದಲ್ಲಿ ಒಂದು ವರ್ಗ ಇರುತ್ತೆ, ಅವ್ರಿಗೆ ಹಣದ ಅವಶ್ಯಕತೆ ಇರುತ್ತೆ. ಇನ್ನೊಂದು ವರ್ಗ ಇರುತ್ತೆ, ಅವರಿಗೆ ದಿನನಿತ್ಯ ಜೀವನಕ್ಕೆ ಬೇಕಾಗುವಂಥ ಸಾಮಗ್ರಿಗಳ ಅವಶ್ಯಕತೆ ಇರುತ್ತೆ. ಆದರೆ ಇವತ್ತು VIP ಆಗಿರಲಿ, VVIP ಆಗಿರಲಿ, ಅಥವಾ ಜನಸಾಮಾನ್ಯರೇ ಆಗಿರಲಿ, ಇವತ್ತು ಎಲ್ಲರ ಮನಸ್ಸು ಕೂಡ ಒಂದಲ್ಲ ಒಂದು ದುಃಖದಲ್ಲಿ, ಒಂದಲ್ಲ ಒಂದು ಚಿಂತೆಯಲ್ಲಿ, ಒಂದಲ್ಲ ಒಂದು ಭಯದಲ್ಲಿ ಅವಶ್ಯವಾಗಿ ಇದೆ. ಹೆಸರೇ ಹೇಳುವಂತೆ ಮನಸ್ಸ ಸೇವೆ, ಮನಸ್ಸನ್ನು ಸದೃಢಗೊಳಿಸುವಂತಹ ಸೇವೆ, ವ್ಯಕ್ತಿಗಳ ಆತ್ಮವಿಶ್ವಾಸವನ್ನು ಜಾಗೃತಗೊಳಿಸುವಂತಹ ಸೇವೆ. ಯಾವಾಗ ಮನಸ್ಸ ಸೇವೆಯನ್ನು ಮಾಡ್ತೀವಿ, ಅಶಾಂತದಲ್ಲಿರುವಂಥ ಮನಸ್ಸು ಶಾಂತಗೊಳ್ಳುತ್ತೆ. ಭಯದಲ್ಲಿ ಇರುವಂಥ ಮನಸ್ಸು ಭಯದಿಂದ ಹೊರಗಡೆ ಬಂದು ನಿರ್ಭೀತವಾಗಿ ಇರುವಂಥ ಪ್ರಯತ್ನವನ್ನು ಮಾಡುತ್ತೆ. ಅಸಮರ್ಥವಾಗಿರುವಂಥ ಮನಸ್ಸು ಸಮರ್ಥವಾಗುತ್ತೆ. ಆತ್ಮೀಯರೇ, ಮನಸ್ಸ ಸೇವೆಗೆ ಅವಶ್ಯವಾಗಿ ಒಂದು ವಿಚಾರದ ಅವಶ್ಯಕತೆ ಇದೆ. ಹೇಗೆ ಹಣದ ಸೇವೆ ಮಾಡೋದಕ್ಕೆ ನಮಗೆ ವಿಶಾಲವಾದ ಹೃದಯವಿರಬೇಕು, ಹಾಗೆಯೇ ಮನಸ್ಸ ಸೇವೆ ಮಾಡೋದಕ್ಕೆ ನಮಗೆ ಪ್ರತಿಯೊಬ್ಬರ ಪ್ರತಿ ಶುಭ ಭಾವನೆ, ಶುಭ ಕಾಮನೆಗಳು ಇರಬೇಕು.
ಮನಸ್ಸಿನಿಂದ ಒಬ್ಬರ ಪ್ರತಿ ನಾವು ಎಷ್ಟು ಒಳ್ಳೆಯದನ್ನು ಆಲೋಚನೆ ಮಾಡ್ತೀವಿ, ಶುದ್ಧವಾದ ಮನಸ್ಸಿನಿಂದ ಬರುವಂಥ ಭಾವನೆಗಳು ಆ ವ್ಯಕ್ತಿಯನ್ನು ಅಶಾಂತವಾಗಿರುವಂಥ ಮನಸ್ಸನ್ನು ಶಾಂತಗೊಳಿಸುತ್ತೆ. ಶುದ್ಧವಾಗಿರುವಂಥ ಮನಸ್ಸಿನಿಂದ ಬರುವಂಥ ಭಾವನೆಗಳು ಶಕ್ತಿಯಾಗಿ ಭಯದಲ್ಲಿ ಇರುವಂಥ ಮನಸ್ಸನ್ನು ನಿರ್ಭೀತಗೊಳಿಸುತ್ತೆ. ಅಶಾಂತವಾಗಿರುವಂಥ ಮನಸ್ಸನ್ನು ಶಾಂತಗೊಳಿಸುತ್ತೆ. ಅಸಮರ್ಥ ಮನಸ್ಸನ್ನು ಸಮರ್ಥವಾಗಿರಿಸುತ್ತೆ. ಆತ್ಮೀಯರೇ, ಹಣದ ಸಹಾಯ ಮಾಡುವುದರಿಂದ ಒಂದು ವ್ಯಕ್ತಿಯ ಕಲ್ಯಾಣವಾಗುತ್ತೆ. ಅದೇ ಆ ವ್ಯಕ್ತಿಯ ಮನಸ್ಸಿನ ಸ್ಥೈರ್ಯವನ್ನು ನಾವು ಜಾಗೃತಿಗೊಳಿಸಿದ್ದೀವಿ, ಆ ಮನಸ್ಸನ್ನು ನಾವು ಸದೃಢಗೊಳಿಸಿದ್ದೀವಿ, ಅಥವಾ ಆ ವ್ಯಕ್ತಿಯನ್ನು ತನ್ನ ಕಾಲ ಮೇಲೆ ತಾನು ನಿಲ್ಲುವಂಥ ಶಕ್ತಿಯನ್ನು ನಾವು ತಂದು ಕೊಟ್ಟಿದ್ದೀವಿ ಅಂದರೆ ಅವನೇ ಅವನ ಜೀವನವನ್ನು ನಡೆಸುವಂಥ ಸಾಮರ್ಥ್ಯ ಅವನಲ್ಲಿ ಬಂತು ಅಂದರೆ ಅವನ ಜೀವನವೂ ಸಹ ಕಲ್ಯಾಣವಾಗುತ್ತೆ, ಅವನಿಂದ ಬೇರೆಯವರ ಜೀವನವೂ ಸಹ ಕಲ್ಯಾಣವಾಗುತ್ತೆ. ಇವತ್ತು ಇಡೀ ಮಾನವ ಕುಲಕ್ಕೆ ಮನಸ್ಸ ಸೇವೆಯ ಅವಶ್ಯಕತೆ ಇದೆ. ಈ ಒಂದು ಸೇವೆಯನ್ನು ನಾವು ಮಾಡ್ಬೋದಾ? ಪ್ರತಿಯೊಬ್ಬರ ಪ್ರತಿ ಮನಸ್ಸಿನಿಂದ ಒಳ್ಳೆಯ ಭಾವನೆಯನ್ನು ನಾವು ವ್ಯಕ್ತಪಡಿಸ್ಬೋದಾ? ಶುಭ ಭಾವನೆ, ಶುಭ ಕಾಮನೆಗಳಿಂದ ಇಡೀ ಮಾನವ ಕುಲದ ಕಲ್ಯಾಣವನ್ನು ನಾವು ಮಾಡ್ಬೋದಾ? ಆತ್ಮೀಯರೇ, ವಿಚಾರದ ವಿಮರ್ಶೆ ನಿಮ್ಮದು. ನಮಸ್ತೆ.